ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಧರ್ಮಸ್ಥಳ ಷಡ್ಯಂತ್ರ ಕೇಸ್, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತದ್ದು.
ಹಲೋ
ಆ ಚಾರ್ಜ್ ಶೀಟ್ ನಲ್ಲಿ ಷಡ್ಯಂತ್ರ ನಡೆದಿದೆ ಅನ್ನೋದು ಬಯಲಾಗಿದೆ. 6 ಜನರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಇದರ ಬಗ್ಗೆ ತಾವುಗಳು ಕೂಡ ಧರ್ಮಸ್ಥಳದವರೆಗೆ ಪಾದಯಾತ್ರೆಯನ್ನ ಮಾಡಿದ್ರಿ, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಹಲೋ
ಸರ್, ಧ್ವನಿ ಕೇಳಿಸ್ತಿದ್ಯಾ?
ಹಲೋ, ಮಾತಾಡಿ. ಹಾಂ, ಕಟ್ ಕಟ್ ಆಗ್ತಾ ಇದೆ ಮೇಡಮ್ ಅವರೇ.
ಪ್ಲೀಸ್ ಕಂಟಿನ್ಯೂ, ಮಾತಾಡಿ ಸರ್.
ನಮ್ಗೆ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ, ನೀವು ಮಾತಾಡಿ.
ಇವತ್ತು ಏನು ಹಿಂದೂಗಳ ಪವಿತ್ರ ಧರ್ಮ ಕ್ಷೇತ್ರವಾದಂಥ ಧರ್ಮಸ್ಥಳದ ಮೇಲೆ ಭಾಳ ದೊಡ್ಡ ಷಡ್ಯಂತ್ರವನ್ನು ಮಾಡಿದ್ರು ಅಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಭಾಳಷ್ಟು ಜನ ಕೂಡ ನಾವು ಸಂಶಯವನ್ನು ವ್ಯಕ್ತಪಡಿಸಿದ್ದೀವಿ. ಕೊನೆಗೆ ಸರ್ಕಾರ SIT ತನಿಖೆಯನ್ನು ರಚಿಸ್ತು. ಅಂದರೆ ಕೆಲವರ ಅವರದೇ, ಈಗ ಯಾರು ಷಡ್ಯಂತ್ರವನ್ನು ಮಾಡಿದರು ಅವರ ಬೆಂಬಲಿಗರೇ SIT ತನಿಖೆ ಕೊಡಬೇಕು ಅಂತೇಳಿ ಕೊಟ್ಟಾಗ ನಾವು ಕೂಡ ಸ್ವಾಗತವನ್ನು ಮಾಡಿದ್ವಿ ವಿರೋಧ ಪಕ್ಷವಾಗಿ. SIT ತನಿಖೆ ಸುದೀರ್ಘವಾದ ತನಿಖೆ, ಅಂದರೆ ಸಾಕಷ್ಟು ತಿಂಗಳುಗಳನ್ನು ಸಮಯ ತಗೊಂಡು ಆ ಗುಡ್ಡವನ್ನು ಅವ್ರು ಎಲ್ಲೆಲ್ಲಿ ಹೇಳಿದ್ರು ಆ ಗುಡ್ಡಗಳನ್ನೆಲ್ಲ ಅಗೆದು ಮತ್ತು ಯಾವುದೇ ಫಾರೆಸ್ಟ್ ಅನುಮತಿ ಇಲ್ಲ, ಏನೂ ಇಲ್ಲ, ಎಲ್ಲವನ್ನೂ ಮಾಡಿದ್ರು. ಅಷ್ಟು 13 ಜಾಗಗಳಲ್ಲಿ ಕೂಡ ಅಗದಾಗ ಕೂಡ ಯಾವುದೇ ಸಾಕ್ಷ್ಯಾಧಾರಗಳು ಸಿಗಲಿಲ್ಲ ಅಂತ ಹೇಳಿದಾಗ ಇವರ ಷಡ್ಯಂತ್ರ ಬಯಲಿಗೆ ಹೊರಗಡೆ ಬರ್ತಾಯಿತ್ತು. ಬಂದಾಗ ಮತ್ತೆ ಇವರು ಹೈಕೋರ್ಟ್ಗೆ ಹೋಗಿದ್ರು. ಯಾರು ಇದೇ ಈ ಬುರುಡೆ ಗ್ಯಾಂಗು ಹೈಕೋರ್ಟ್ಗೆ ಹೋಗಿ ತನಿಖೆಗೆ ಸ್ಟೇಗೆ ಹೋಗಿದ್ರು, ಹೈಕೋರ್ಟು ಸ್ಟೇ ಕೊಡಲಿಲ್ಲ. ಅಂದರೆ ಇವರು ನಿಜ ಹೇಳಿರ್ತಕ್ಕಂಥದ್ದಲ್ಲ, ಇದು ದೊಡ್ಡ ಷಡ್ಯಂತ್ರವನ್ನು ಮಾಡಿದರು. ಈಗ ಕೇವಲ 6 ಜನಗಳ ಮೇಲೆ ಮಾತ್ರ ಇವರು ಚಾರ್ಜ್ ಶೀಟನ್ನು SIT ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಈ ಚರ್ಚೆಯನ್ನು, ಈ ಒಂದು ವಿಷಯವನ್ನು ಹುಟ್ಟಾಕಿದ್ದು ಸಮೀರ್ ಅಂತಕ್ಕಂಥ ಒಬ್ಬ ಯೂಟ್ಯೂಬರ್. ಅವನು ಮಾತಾಡೋ ರೀತಿಯಲ್ಲಿ ಅದ್ಭುತವಾಗಿ ಮಾತಾಡ್ದ ಅವನು. ನೂರಾರು ಜನ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿತ್ತು, ಕೊಲೆ ಆಗಿದೆ ಧರ್ಮಸ್ಥಳದಲ್ಲಿ ಅಂತೇಳಿ ಒಬ್ಬ ಅನ್ಯಧರ್ಮೀಯ ಕೋಮು ಮನಸ್ಸಿರ್ತಕ್ಕಂಥ ಒಬ್ಬ ಸಮೀರು ಇದನ್ನು ಪ್ರಾರಂಭದಲ್ಲಿ ಶುರು ಮಾಡ್ದ. ಇದಾದ ಮೇಲೆ ಇದಕ್ಕೆ ಈಗ ಏನು 6 ಜನಗಳ ಮೇಲೆ ಚಾರ್ಜ್ ಶೀಟ್ ಆಗಿದೆ, ಆ ಇಡೀ ಗ್ಯಾಂಗು ಸೇರ್ಕೊಂತು. ನಮಗೆ ಈಗಿರ್ತಕ್ಕಂಥದ್ದು ಅನುಮಾನ ಏನು, ಈಗ 6 ಜನಗಳ ಮೇಲೆ ಚಾರ್ಜ್ ಶೀಟ್ ತಾವು ಹಾಕಿದ್ದೀರಿ, ಸ್ವಾಗತಾರ್ಹ. ಆದರೆ ಇದಕ್ಕೆ ಷಡ್ಯಂತ್ರಕ್ಕೆ ಪ್ರೇರೇಪಣೆ ಕೊಟ್ಟಂಥವ್ರು ಭಾಳಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದು ನಮಗೆ ಅನುಮಾನ. ಯಾಕಂದರೆ ಇವರಿಗೆ ದೆಹಲಿಯಲ್ಲಿ ಕರೆಸ್ಕೊಂಡು ಅಲ್ಲಿ ಷಡ್ಯಂತ್ರವನ್ನು ಮಾಡಿ ಬುರುಡೆ ಯಾರು ಕೊಡೋದು, ಚಿನ್ನಯ್ಯ ಯಾವ ಥರ ಮಾತಾಡಬೇಕು, ಇದಕ್ಕೆ ಮೊದಲು ಸುಪ್ರೀಂ ಕೋರ್ಟಲ್ಲೂ ಕೂಡ ಅವರು ಕೇಸ್ಗೆ ಹೋಗಿ ಅದನ್ನು ಮರೆಮಾಚಿ ಮಾಡಿರ್ತಕ್ಕಂಥದ್ದು, ಇದಕ್ಕೆ ಹಣಕಾಸಿನ ನೆರವು ಕೊಟ್ಟಿರ್ತಕ್ಕಂಥವ್ರು, ಈ ಥರ ಒಬ್ಬ ಲೋಕಸಭಾ ಸದಸ್ಯರು ಕೂಡ ಇದರ ಹಿಂದೆ ಇದ್ದಾರೆ ಅಂತಕ್ಕಂಥ ಅನುಮಾನಗಳು. ಇವತ್ತು ಕೇವಲ 6 ಜನಗಳ ಮೇಲೆ ಮಾತ್ರ ಚಾರ್ಜ್ ಶೀಟನ್ನು ಮಾಡಿರ್ತಕ್ಕಂಥದ್ದು ಅಲ್ಲ, ಇದರ ಹಿಂದೆ ಯಾರ್ಯಾರು ಪ್ರೇರೇಪಣೆ ಕೊಟ್ಟಿದ್ದಾರೆ ಅವರೂ ಕೂಡ ಹೊರಗಡೆ ಬರಬೇಕು. ಎಲ್ಲೋ ಒಂದು ಕಡೆ ಸರ್ಕಾರ SITಯಲ್ಲಿ ಅಧಿಕಾರಿಗಳು ಏನು ಒಂದು ಟೆಕ್ನಿಕಲ್ ರಿಪೋರ್ಟ್ ಕೊಟ್ಟಿದ್ದರು, ಇದ್ಯಾವುದು ಕೂಡ ಇಲ್ಲ, ಇದೊಂದು ಷಡ್ಯಂತ್ರ ಅಂತ ಹೇಳ್ತು. ಆದರೂ ಕೂಡ ಸರ್ಕಾರ ಭಾಳ ನಿಧಾನವಾದಂಥ ತನಿಖೆಯನ್ನು ಕೂಡ ಮಾಡ್ತು, ವರದಿಯನ್ನು ಕೂಡ ನಿಧಾನವಾಗಿ ತಗೊಂತು. ಇವತ್ತು ತಿಮರೋಡಿಯನ್ನು ಅರೆಸ್ಟ್ ಮಾಡಿದ್ದು ಬಿಟ್ಟರೆ ಇನ್ನು ಮಿಕ್ಕಿದವ್ರನ್ನ ಯಾರನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ. ಅವ್ರು ಬಾಯಿಗೆ ಬಂದಂಗೆ ಮಾತಾಡಿದ್ರು. ಅದರಲ್ಲಿ ಆ ಮಟ್ಟಣ್ಣನವರು ನನ್ನ ಮೊಬೈಲಲ್ಲಿ ಎಲ್ಲ ಸಾಕ್ಷಿಗಳೈತೆ, ಕೊಲೆ ಮಾಡಿರೋದಕ್ಕೆ, ಅತ್ಯಾಚಾರ ಮಾಡಿರೋದಕ್ಕೆ ಅಂತೇಳಿ ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ರಾಜಾರೋಷವಾಗಿ ಎಲ್ಲ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದರೂ ಕೂಡ ಅವ್ರನ್ನ ಒಂದಿನ ಅರೆಸ್ಟ್ ಮಾಡಿಲ್ಲ. ಸಮೀರ್ನ ಇವತ್ತುವರೆಗೂ ನೀವು ಕೇಸಲ್ಲಿ ಸೇರಿಸಿಲ್ಲ, ಅವನಿಗೂ ಕೂಡ ನೀವು ಕೈ ಬಿಟ್ಟಿದ್ದೀರಿ. ಮತ್ತು ಅವರೊಬ್ಬರೇ ಅಲ್ಲ, ಇವ್ರಿಗೆ ಬೆಂಬಲವಾಗಿ ಎಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಧರ್ಮಸ್ಥಳದಲ್ಲಿ ನಾವು ರ್ಯಾಲಿಯನ್ನು ಮಾಡಿದ್ವಿ, ನನ್ನ ಬಗ್ಗೆ ಎಷ್ಟು ಮಾತಾಡಿದ್ರು, ನನ್ನ ಬಗ್ಗೆ ವೈಯಕ್ತಿಕವಾಗಿ ಮಾತಾಡಿದ್ರು, ಕೆಟ್ಟದಾಗಿ ಮಾತಾಡಿದ್ರು, ಅವ್ರನ್ನೆಲ್ಲ ಕೂಡ ಬಿಟ್ಟಿದ್ದೀರಿ ನೀವು. ಇವತ್ತೇನು ಅಂದರೆ ಸರ್ಕಾರ ಎಲ್ಲೋ ಒಂಥರ ಕಣ್ಣೋರ್ಸೋ ಕೆಲಸವನ್ನು ಮಾಡಿದ್ದಾರೆ. ಯಾರು ಈ ನಗರ ನಕ್ಸಲೈಟ್ಗಳು ಏನೋ ಸಿಗುತ್ತೆ ಅಂತೇಳಿ ಒಂದು ಹುನ್ನಾರವನ್ನು ಮಾಡಿದರು, SIT ತನಿಖೆಯಲ್ಲಿ ಅದು ಯಶಸ್ವಿ ಆಗಲಿಲ್ಲ. ಆದರೂ ಸರ್ಕಾರ ಕೆಲವರನ್ನು ಎಲ್ಲೋ ಒಂದು ಕಡೆ ರಕ್ಷಣೆ ಮಾಡ್ತಾ ಇದೆಯೇನೋ ಅಂತಕ್ಕಂಥ ಅನುಮಾನ ಕೂಡ ನಮಗೆ ಕಾಡ್ತಾ ಇರ್ತಕ್ಕಂಥದ್ದು. ಇದು ಈಗ 5-6 ಜನದ ಏನಿದೆ ಚಾರ್ಜ್ ಶೀಟು ಶೀಘ್ರಗತಿಯಲ್ಲಿ ವಿಚಾರಣೆ ಆಗಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಇದನ್ನು ಹಾಕಿ ಅವರನ್ನು ಜೈಲಿಗೆ ಅಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಅಪರಾಧ ಮಾಡ್ತಕ್ಕಂಥದ್ದು ಎಷ್ಟು ತಪ್ಪು, ಅಪರಾಧ ಮಾಡೋದಕ್ಕೆ ಪ್ರೇರೇಪಣೆಯನ್ನು ಕೊಟ್ಟಿರ್ತಾರಲ್ಲ ಅವರು ಕೂಡ ಅಷ್ಟೇ ಇದರಲ್ಲಿ ಭಾಗಿದಾರರಾಗಿರ್ತಾರೆ, ಅವರನ್ನು ಕೂಡ ಹೊರಗಡೆ ತಗೊಬೇಕು. ಇಲ್ಲ ಅಂತಂದರೆ ಆ ಗ್ಯಾಂಗ್ ಇನ್ನೊಂದು ಕಡೆ ಇದೇ ರೀತಿಯ ಷಡ್ಯಂತ್ರಗಳನ್ನು ಮಾಡೋದನ್ನು ಮುಂದುವರಿಸ್ತಾರೆ ಮೇಡಮ್ ಅವರೇ.
Yes, thank you Vishwanath sir, Asianet Suvarna News ಜೊತೆ ಮಾತನಾಡಿದ್ದಕ್ಕಾಗಿ.
ಇದು Asianet News Network ಪ್ರಸ್ತುತಿ.